Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಮಾಧ್ಯಮಗಳ ಬಗ್ಗೆ ಅನಂತಕುಮಾರ್ ಹೆಗಡೆ ಹೇಳಿಕೆ ಖಂಡಿಸಿ ರಾಯಬಾಗ್ ತಾಲೂಕಾ ಪತ್ರಕರ್ತರ ಸಂಘದಿಂದ ಪ್ರತಿಭಟನೆ. ಮಾಧ್ಯಮಗಳ ಬಗ್ಗೆ ಕೆನರಾ ಸಂಸದ ಅನಂತಕುಮಾರ್ ಹೆಗಡೆ ಅತ್ಯಂತ ಹೀನಾಯವಾಗಿ ಮಾತನಾಡಿದ್ದನ್ನು ಖಂಡಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಯಬಾಗ್ ತಾಲೂಕಾ ಸದಸ್ಯರು ಗ್ರೇಡ್ ಟು ತಹಸೀಲ್ದಾರ್ ಪರಮಾನಂದ್ ಮಂಗಸೂಳಿ ಮುಖಾಂತರ ಪ್ರಧಾನಿಯವರಿಗೆ ಬುಧವಾರ ಮನವಿ ಸಲ್ಲಿಸಿ ಖಂಡಿಸಿದ್ದಾರೆ. ಈ ಸಮಯದಲ್ಲಿ ತಾಲೂಕಾ ಅಧ್ಯಕ್ಷರಾದ ರಾಜು ತಳವಾರ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹಿಲ್ಲೂರು ಗ್ರಾಮದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಸಂಸದರು ಮಾತನಾಡುವಾಗ ಆನೆ ಹೋಗಿದ್ದೇ ದಾರಿ ಎಂಬಂತೆ ನಾವು ಇರಬೇಕು, ಮಾಧ್ಯಮಗಳು ಏನು ಬೇಕಾದರೂ ಬರೆದುಕೊಳ್ಳಲಿ, ಆನೆಗಳು ಹೋಗುವಾಗ ನಾಯಿಗಳು ಬೊಗಳುವುದು ಸಹಜವೆಂದು ಮಾಧ್ಯಮದವರನ್ನು ನಾಯಿಗಳಿಗೆ ಹೋಲಿಸಿ ಮಾತನಾಡಿರುವುದು ಖಂಡನೀಯ. ಜನರಿಂದ ಆಯ್ಕೆಯಾದ ತಕ್ಷಣ ಅಧಿಕಾರದ ಮದ, ಹಣದ ಮದದಿಂದ ಎಲುಬಿಲ್ಲದ ನಾಲಿಗೆಯನ್ನು ಮಾಧ್ಯಮದವರ ಮೇಲೆ ಬೇಕಾಬಿಟ್ಟಿ ಹರಿಬಿಡುವುದು ಇವರ ನರಿಬುದ್ಧಿಯನ್ನು ತೋರಿಸುತ್ತದೆ. ಇದು ನಿಯತ್ತಿರುವ ರಾಜಕಾರಣಿಗಳು ಮಾಡುವ ಕೆಲಸವಲ್ಲ. ಅನಂತಕುಮಾರ್ ಹೆಗಡೆಯವರು ಬೇಸರತ್ತಾಗಿ ಬಹಿರಂಗವಾಗಿ ಕ್ಷಮೆ ಕೇಳಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಧ್ಯಮಕ್ಕೆ ತನ್ನದೇ ಆದ ಮಹತ್ವದ ಸ್ಥಾನವಿದೆ. ತಮಗೆ ಬೇಕಾದಾಗ ಮಾಧ್ಯಮದವರನ್ನು ಹೊಗಳುವುದು, ಬೇಡವಾದಾಗ ಹೀಯಾಳಿಸಿ ಮಾತನಾಡುವುದು ಕೆಲ ರಾಜಕಾರಣಿಗಳಿಗೆ ಪರಿಪಾಠವಾಗಿದೆ. ಲೋಕಸಭೆಯನ್ನಾಳುವ ಒಬ್ಬ ಜವಾಬ್ದಾರಿಯುತ ರಾಜಕಾರಣಿ ಅನಂತಕುಮಾರ್ ಹೆಗಡೆ ಮಾಧ್ಯಮವನ್ನು ಗುರಿಯಾಗಿಸಿಕೊಂಡು ಮನಸೋ ಇಚ್ಛೆ ಮಾತನಾಡಿರುವುದನ್ನು ಬಿಜೆಪಿ ಗಂಭೀರವಾಗಿ ಪರಿಗಣಿಸಬೇಕು. ನಾಲಿಗೆ ಮೇಲೆ ಹಿಡಿತವಿಲ್ಲದ ಇಂಥ ರಾಜಕಾರಣಿಗಳನ್ನು ಚುನಾವಣೆಗಳಿಂದ ದೂರ ಇಡಬೇಕು ಹಾಗೂ ತಕ್ಕ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿತು.
ಸಂಸದ ಪತ್ರಕರ್ತರಿಗೆ ಅವಾಚ್ಯವಾಗಿ ಮಾತನಾಡಿದಂಥ ಈ ಸಂದರ್ಭದಲ್ಲಿ ಯಾರು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಕೂತು ಅಧಿಕಾರವನ್ನು ನಡೆಸ್ತಕ್ಕಂಥವ್ರು, ಕಾನೂನುಗಳನ್ನು ಜಾರಿ ತರ್ತಕ್ಕಂಥವ್ರು, ಇವರು ತಮ್ಮ ಮನಸ್ಸಿಚ್ಛೆ ಮಾತನಾಡ್ತಕ್ಕಂಥದ್ದು ಅಥವಾ ಮತ್ತೊಬ್ಬರನ್ನ ತೆಗಳ್ತಕ್ಕಂಥದ್ದು ಇದೆಲ್ಲ ನೋಡಿದ್ರೆ ಬಹುಶಃ ಆ ಪಾರ್ಲಿಮೆಂಟಿಗೆ ಅವರು ಯೋಗ್ಯವಾದಂಥವ್ರು ಅಲ್ಲ ಅಂತೇಳಿ ನಮ್ಗೆ ಅನಿಸ್ತೈತೆ. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೋತೇನೆ, ಯಾವುದಾದ್ರೂ ಸುದ್ದಿಯನ್ನು ಪ್ರಕಟ ಮಾಡಬಾರ್ದು ಅಂತ ಹೇಳಿ. ಈಗೇನು ಅನಂತಕುಮಾರ್ ಹೆಗಡೆ ಅವರು ಅದಾರಲ್ಲ, ಅವ್ರದ್ದು ಯಾವುದೂ ಸುದ್ದಿಗಳನ್ನ ಪ್ರಕಟ ಮಾಡಬಾರ್ದು, ಅವ್ರಿಗೆ ಬೇಸರ ಆಗ್ತಕ್ಕಂಥದ್ದಾಗಬೇಕು. ಆಮೇಲೆ ನಾವು ಜಿಲ್ಲಾ ಉಪಾಧ್ಯಕ್ಷರ ಮುಖಾಂತರ ರಾಜ್ಯಾಧ್ಯಕ್ಷರು ಮಾತನಾಡಿ ಅಲ್ಲೊಂದು ದೂರವನ್ನು ದಾಖಲು ಮಾಡಬೇಕು ಅಂತೇಳಿ ಈಗಾಗಲೇ ಮಾತನಾಡಿ ಅವರು ರಾಜ್ಯಾಧ್ಯಕ್ಷರೇ ಮಾತನಾಡ್ತಾರೆ. ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಒಂದು ದೂರ ದಾಖಲು ಮಾಡಬೇಕು ಮತ್ತು ಅವ್ರ ಮೇಲೆ ಯೋಗ್ಯ ಕ್ರಮ ತಗೋಬೇಕು. ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಮತ್ತು ಜಿಲ್ಲಾ ಸಂಘಟನೆದವ್ರು ಯಾವ ರೀತಿ ಕಾರ್ಯ
ಬಳಿಕ ಮನವಿ ಸ್ವೀಕರಿಸಿದ ಗ್ರೇಡ್ ಟು ತಹಸೀಲ್ದಾರ್ ಪರಮಾನಂದ್ ಮಂಗಸೂಳಿ ಅವರು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳುಹಿಸಿದಾಗಿ ಹೇಳಿದರು. ಈ ವೇಳೆ ಪತ್ರಕರ್ತರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಯಲ್ಲಪ್ಪ ತಳವಾರ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಭೀಮಪ್ಪ ಕಿಚಡಿ, ಸುಧೀರ್ ಕಳ್ಳೆ, ಅಬ್ಬಾಸ್ ಲತೀಫ್ನವರ್, ಸಂತೋಷ್ ಗಿರಿ, ಸದಾಶಿವ ಬಡಗೇರ್, ಶಿವಾಜಿ ಮೇತ್ರಿ, ಚಿದಾನಂದ್ ಐಹೊಳೆ, ವಿಠಲ್ ಬಡಗೇರ್, ಬಸವರಾಜ್ ಮಡಿವಾಳ್, ತಾನಾಜಿ ಸಾನೆ ಸೇರಿದಂತೆ ಇನ್ನು ಅನೇಕ ಪತ್ರಕರ್ತರು ಉಪಸ್ಥಿತರಿದ್ದರು.
ಕುಮಾರ್ ಹೆಗಡೆ ಅವರು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹಿಲ್ಲೂರು ಗ್ರಾಮದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುತ್ತಾ, ಆನೆ ಹೋಗಿದ್ದೇ ದಾರಿ ಎಂಬಂತೆ ನಾವು ಇರಬೇಕು. ಮಾಧ್ಯಮಗಳು ಏನೇ ಬೇಕಾದರೂ ಬರೆದುಕೊಳ್ಳಲಿ, ಆನೆಗಳು ಹೋಗುವಾಗ ನಾಯಿಗಳು ಬೊಗಳುವವು ಸಹಜ ಎಂದು ಮಾಧ್ಯಮದವರನ್ನು ಹೀಯಾಳಿಸಿರುವುದು ಖಂಡನೀಯ. ಕೂಡಲೇ ಅವರು ಬೇಷರತ್ತಾಗಿ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ರಾಯಬಾಗ ತಾಲೂಕಾ ಘಟಕವು ಆಗ್ರಹಿಸುತ್ತದೆ.
ವಿಡಿಯೋನ ಮಾಡಾಕತ್ತೀರಿ, ಅದನ್ನ ಫೋಟೋ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ತಾಲೂಕಾ ಘಟಕ ರಾಯಬಾಗ್ ವತಿಯಿಂದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ನವದೆಹಲಿ ಇವರಿಗೆ ಅಡ್ರೆಸ್ ಮಾಡಿದಂತಹ ಉತ್ತರ ಕನ್ನಡದ ಸಂಸದ ಅನಂತಕುಮಾರ್ ಹೆಗಡೆ ಅವರ ಬಗ್ಗೆ ಸಲ್ಲಿಸಿದಂಥ ಒಂದು ಮನವಿಯನ್ನು.
Punch ನ್ಯೂಸ್ಗಾಗಿ ರಾಯಬಾಗ್ದಿಂದ ಸಂತೋಷ್ ಗಿರಿ.